ನರ್ಬೋಳಿ ಚಾಮನೂರ್ ಬ್ರಿಡ್ಜು ಇದು ನಮ್ಮ ಕ್ಷೇತ್ರದಲ್ಲಿ ಬಹಳ ಒಂದು ಮಹತ್ವವಾದ ಒಂದು ಬ್ರಿಡ್ಜ್ ಆಗಿದೆ. ಇದರ ಒಂದು ಅಡಿಗಲ್ ಮಾಡಿದ್ದು ನಮ್ಮ ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ಹನ್ನೆರಡು ಜನವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ, ಸುಮಾರು ಆರು ಏಳು ವರ್ಷ ಆಗಿದೆ.
ಅದೇ ಪ್ರಶ್ನೆ ಕೇಳಿ.
ಈಗಾಗಲೇ ಸುಮಾರು ಎಪ್ಪತ್ತೈದು ಪ್ರತಿಶತ ಕೆಲಸ ಕಂಪ್ಲೀಟ್ ಆಗಿದೆ. ಆದರೆ ಕೇವಲ ಇನ್ನ ಒಂದು ಮೂರು ಪಿಲ್ಲರ್ಸ್ ಮಾಡಿಬಿಟ್ರೆ ಅದು ಕೆಲಸವನ್ನು ಆಗ್ತದೆ. ಸರ್, ಮಾನ್ಯ ನಾನು ಸಚಿವರ ಹತ್ರ ಮೊನ್ನೆ ಹದಿನೆಂಟು ಜೂನ್ಗೆ ನಾನು ಅವ್ರ ಹತ್ರ ಹೋಗಿದ್ದೆ. ಕೆಲವು ಶಾಸಕರು ನಾವೆಲ್ಲರೂ ಸೇರಿ ಅವ್ರಿಗೆ ಅಲ್ಲ ಅಲ್ಲ ಹೇಳ್ತಾ ಇದ್ದೀನಿ ಸರ್, ಏನ್ ಇಂಪಾರ್ಟೆಂಟ್ ಸರ್, ಕೇಳಿದ್ದೀನಿ ಕೇಳಿದ್ದೀನಿ ಉತ್ತರ ಕೊಟ್ಟಿದ್ದಾರೆ ಅವರು.
ಆಯ್ತು, ಪ್ರಶ್ನೆ ಕೇಳಿ. ಓದೋದು ಬಂದದೆಲ್ಲ ಮುಗೀತದೆ ಇಲ್ಲಿ. ಪ್ರಶ್ನೆಗೆ ಡೈರೆಕ್ಟ್ ಬನ್ನಿ. ಓಕೆ
ಸೊ ಏನಾಗಿದೆ ಅಂದ್ರೆ, ನಾವು ಮೊನ್ನೆ ಅವ್ರ ಹತ್ರ ಹೋಗಿದ್ವಿ. ಅವ್ರಿಗೆ ನಮ್ಮ ಕಲಬುರಗಿಗೆ ಮತ್ತೆ ಜೇವರ್ಗಿ ಮತಕ್ಷೇತ್ರಕ್ಕೂ ಕೂಡ ಆಹ್ವಾನವನ್ನು ಮಾಡಿದ್ದೀವಿ. ಇಲ್ಲಿ ಈ ಒಂದು ಬ್ರಿಡ್ಜ್ ಕಂಪ್ಲೀಟ್ ಆಗ್ಬೇಕಂದ್ರೆ ಸುಮಾರು ಒಂದು ನಲವತ್ತೆಂಟು ಕೋಟಿ ಬೇಕಾಗಿತ್ತು. ಈಗ ಕೆಲಸ ಆಗಿದ್ದು ಸುಮಾರು ಮೂವತ್ತೆರಡು ಕೋಟಿ ವೆಚ್ಚದಲ್ಲಿ ಕೆಲಸ ಆಗಿದೆ, ಹದಿನಾಲ್ಕು ಕೋಟಿ ಉಳಿದಿದೆ. ಆದ್ರೆ ಈಗ ಇವತ್ತು ಪ್ರೆಸೆಂಟ್ ಡಿ ಎಸ್ ಆರ್ ಅಲ್ಲಿ ಒಂದು ಕಂಪ್ಲೀಟ್ ಆಗ್ಬೇಕಂದ್ರೆ ಕನಿಷ್ಠ ಒಂದು ಮೂವತ್ತಾರು ಮೂವತ್ತೇಳು ಕೋಟಿ ಆಗ್ತದೆ. ಸೊ ಮಾನ್ಯ ಸಚಿವರು ಮಾನ್ಯ ಅವ್ರ ಹತ್ರ ನಾವು ಹೋಗಿದಾಗ ನಮ್ಮ ಕ್ಷೇತ್ರದ ಮುಖ್ಯಸ್ಥರು ಮತ್ತು ನರ್ಬೋಳಿ ಗ್ರಾಮದ ಎಲ್ಲ ಮುಖಂಡರು ಎಲ್ಲರೂ ನಾವು ಸೇರಿ ಅವ್ರ ಹತ್ರ ಹೋದಾಗ ಅವರು ಖಂಡಿತವಾಗಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಈ ಒಂದು ಅಧಿವೇಶನ ನಂತರ ಅವ್ರಿಗೆ ಒಂದು ಆಹ್ವಾನ ಮಾಡ್ತೀವಿ, ಅವ್ರು ಬಂದು ಆ ಒಂದು ವೀಕ್ಷಣೆ ಮಾಡಿ.
ಓಕೆ ಮುಗೀತಲ್ಲ.
ಕೇವಲ ನರ್ಬೋಳಿ ಚಾಮನೂರ್ ಅಷ್ಟೇ ಅಲ್ಲ, ಹೊನ್ನಾಳ್ ತುನ್ ತಿನ್ನೂರ್ ಬ್ರಿಡ್ಜ್ ಕೂಡ ಇದೆ. ಇದೆರಡೂ ಕೂಡ ಅದಕ್ಕೆ ಅನುದಾನ ನೀಡಬೇಕು ಮತ್ತೆ ಕೆಲಸ ಮುಗಿಸ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಓಕೆ
ಸನ್ಮಾನ್ಯ ಅಧ್ಯಕ್ಷ, ಈಗಾಗಲೇ ಶಾಸಕರ ಚರ್ಚೆ ಮಾಡಿದ್ದೀವಿ. ಇದು ಅರ್ಧ ಆಗಿದೆ, ಇನ್ನೂ ಮೂವತ್ತರಷ್ಟು ನಲವತ್ತರಷ್ಟು ಕೆಲಸ ಆಗಬೇಕಾಗಿದೆ. ಈಗಾಗಲೇ ಎಷ್ಟು ಖರ್ಚಾಗಿದೆ, ಎಷ್ಟು ಉಳಿದಿದೆ, ಅದಕ್ಕೆ ಬ್ಯಾಲೆನ್ಸ್ ದುಡ್ಡನ್ನು ಯಾವ್ದಾದ್ರು ಯೋಜನೆಯಲ್ಲಿ ಹಾಕಿ ನಾನು ಮುಗಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ.
ಓಕೆ ಮುನಿರಾಜ್
ಇರ್ತಕ್ಕಂಥ ರೈತರಿಗೂ ಕೂಡ ಅನುಕೂಲ ಆಗ್ತದೆ. ಸೊ ಈ ಒಂದು ಎರಡು ಬ್ರಿಡ್ಜ್ ಏನಿದೆ ಬಹಳ ದಿನಗಳಿಂದ ಹಂಗೆ ಇದೆ ಸರ್, ಕೆಲಸ ಆಗ್ತಾ ಇಲ್ಲ, ಬಹಳಷ್ಟು
ಓಕೆ, ಮಾಡಿಸೋಂಥ ಪ್ರಯತ್ನ ಮಾಡ್ತೀನಿ.
ಹೇಳ್ತಾರೆ, ಆಯ್ತು ಆಯ್ತು ಹೇಳಿದ್ದಾರೆ.
ಜನ ಸಂಕಷ್ಟದಲ್ಲಿದ್ದಾರೆ. ಅದು ಮಾಡಿಸ್ಕೊಳ್ಬೇಕಂತ ತಮ್ಮ ಮುಖಾಂತರ ವಿನಂತಿ ಮತ್ತೊಮ್ಮೆ ಮಾಡ್ತೀನಿ.
ಓಕೆ ಅಜಯ್. ಓಕೆ.